Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ರೀಫಿಲ್ ಮಾಡಿಕೊಂಡೆ. ಸೊ ಆಯಿಲ್ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಕ್ಯಾಪ್ ಕ್ಲೋಸ್ ಮಾಡಿದೆ, ಹಾಗೆ ಇಟ್ಟೆ. ಸೊ ಅಡುಗೆಗೆ ಬಳಸ್ಕೊಳ್ಬೋದು ಅಂತ. ಸೊ ಇವತ್ತಿನ ಮಧ್ಯಾಹ್ನದ ಲಂಚ್ ರೆಸಿಪೀಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕಡಾಯಿ ತೊಗೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇವತ್ತಿನ ಮಧ್ಯಾಹ್ನದ ರೆಸಿಪಿಗೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ, ಹಾಗೆ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕಡಲೆಕಾಯಿ, ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸೊ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ. ಈರುಳ್ಳಿ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತೀನಿ. ಆಲೂಗಡ್ಡೆ ಪಲ್ಯ ಮಾಡೋದು ಎಲ್ಲರಿಗೂ ಗೊತ್ತಿದೆ, ಬಟ್ ನಾನು ಶೇರ್ ಮಾಡ್ತಾ ಇರೋದು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು. ಸೊ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು 3 ದಪ್ಪ ಈರುಳ್ಳಿನ ಈ ರೀತಿ ಉದ್ದುದ್ದ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ಆಲೂಗಡ್ಡೆ ನಾನು ಮೊದಲೇ ಬೇಯಿಸ್ಕೊಂಡಿದ್ದೆ. ಹಾಗೆ ಒಂದು ಕಡೆ ಹಸಿಮೆಣ್ಸಿನ್ಕಾಯಿ ಕೂಡ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇವಾಗ ಇದರಲ್ಲಿ ಹಾಕ್ತೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಚಪಾತಿ ಜೊತೆ ತಿನ್ನಬೇಕಾದ್ರೆ. ಸೊ ನೀವು ಹೇಗೆ ಖಾರ ತಿಂತೀರಾ ನೋಡಿ, ಅದ್ರ ಪ್ರಕಾರ ನೀವು ಬಳಸ್ಕೋಬೋದು. ಸೊ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ಸೊ ನಾನು ನೀರೇನು ಜಾಸ್ತಿ ಬಳಸಲ್ಲ, ಸ್ವಲ್ಪ ಬಳಸ್ತೀನಿ, ಬಟ್ ಅದು ಕರಗುತ್ತಾ ಇಲ್ವಾ ಉಪ್ಪು ಅನ್ನೋದು ಗೊತ್ತಿಲ್ಲ. ಸೊ ಹಂಗಾಗಿ ಇಲ್ಲಿ ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಆಲೂಗಡ್ಡೆ ನಾನು ಯೂಶ್ವಲಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬಾಯ್ಲ್ ಮಾಡ್ತೀನಿ. ಒಂದು 3 ವಿಸಿಲ್ ಕೊಟ್ಟರೆ ತುಂಬ ಸ್ಮ್ಯಾಶ್ ಆಗುತ್ತೆ. ಸೊ ಹಂಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ಸೌಟಲ್ಲಿ ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ. ನಿಮಗೆ ತುಂಬ ಸ್ಮ್ಯಾಶ್ ಆಗೋದು ಆಲೂಗಡ್ಡೆ ಇಷ್ಟ ಆಗಲ್ಲ ಅಂತಂದರೆ ನೀವು ಒಂದೇ ವಿಸಿಲ್ಗೆ ಆಫ್ ಮಾಡ್ಬೋದು. ಸೊ ಆವಾಗ ನಿಮಗೆ ಫುಲ್ಲಿ ಕಂಪ್ಲೀಟ್ ಸ್ಮ್ಯಾಶ್ ಸ್ಟೇಜಲ್ಲಿ ಆಗಲ್ಲ ಅದು. ಸೊ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಫುಲ್ಲಿ ಸ್ಮ್ಯಾಶ್ ಆದರೆ, ಹಂಗಾಗಿ ನಾನು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗೋ ರೀತಿಯೇ ಮಾಡ್ತೀನಿ. ಹೋಟೆಲ್ಸಲ್ಲೆಲ್ಲ ಕೊಡ್ತಾರೆ ನೋಡಿ, ಮಧ್ಯ ಮಧ್ಯ ಸ್ವಲ್ಪ ದಪ್ಪ ದಪ್ಪ ಆಲೂಗಡ್ಡೆ ಹಾಗೇ ಇರುತ್ತೆ. ನಿಮ್ಗೆ ಆ ರೀತಿ ಇಷ್ಟ ಅಂತಂದರೆ ಒಂದು ವಿಸಿಲ್ಗೆ ಆಫ್ ಮಾಡ್ಕೊಳ್ಳಿ. ಸೊ ಇವಾಗ ಫೈನಲಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸೊ ಇದನ್ನೇ ನೀವು ತುಂಬ ತೆಳ್ಳಗೆ ಮಾಡಿಬಿಟ್ಟು ಒಂಚೂರು ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದರೆ ಸಾಗು ಆಗಿಬಿಡುತ್ತೆ. ಸೊ ಆಲೂಗಡ್ಡೆ ಪಲ್ಯ ರೆಡಿ ಆಗಿದೆ. ಇವಾಗ ಇದು ಒಂದು ಸ್ವಲ್ಪ ನೀರು ಕಮ್ಮಿ ಆಗಿದೆ, ನಾನು ಇದನ್ನು ತೆಗ್ದು ಸೈಡ್ಗೆ ಇಟ್ಬಿಡ್ತೀನಿ. ಫೈನಲಾಗಿ ಈ ರೀತಿ ಆಗಿದೆ. ಸೊ ನಮ್ಮ ಮನೇಲಿ ಆಲೂಗಡ್ಡೆ ಯಾವಾಗೂ ಇರಲೇಬೇಕು. ಸೊ ನಮ್ಮ ಯಶಿಗೆ ತುಂಬ ಇಷ್ಟ ಆಲೂಗಡ್ಡೆ ಅಂದರೆ, ಹಾಗಾಗಿ ಜಾಸ್ತಿ ಆಲೂಗಡ್ಡೆ ಡಿಶ್ ಮಾಡೋದು. ಸಣ್ಣದೊಂದು ಒಗ್ಗರಣೆದು ಪ್ಯಾನ್ ಇಟ್ಟಿದ್ದೀನಿ. ಒಂಚೂರು ಎಣ್ಣೆ ಉಳಿದಿತ್ತು, ನಾನು ಎಣ್ಣೆ ಹಾಕಿದೆ ನೋಡಿ ಕಂಟೈನರಲ್ಲಿ, ಅದು ಒಂದು ಸ್ವಲ್ಪ ಹಾಗೆ ಉಳಿದಿತ್ತು.
ಹಾಗಾಗಿ ಅದನ್ನೇ ಬಳಸಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವತ್ತು Shenga saaru ಮಾಡೋಣ ಅಂದ್ಬಿಟ್ಟು ಈ ರೆಸಿಪಿನ ಮಾಡ್ತಾ ಇರೋದು. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಮಾತ್ರ ಹುರಿದ್ಕೊಂಡ್ರೆ ಪ್ರೋಸೆಸ್ ಎಲ್ಲ ಬೇಗ ಆಗುತ್ತೆ. ನಮ್ಮನೇಲಿ ಯಾವಾಗಲೂ ತರಕಾರಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ಲ. ಸೊ ಬೇಳೆ ಸಾರು ಅದೆಲ್ಲ ತಿಂದು ತಿಂದು ಬೇಜಾರಾದಾಗ ಈ ರೀತಿ Shenga saaru ಮಾಡ್ಕೊಳ್ಳಿ. ಸ್ವಲ್ಪ ಖಾರ ಒಂಚೂರು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಉತ್ತರ ಕರ್ನಾಟಕದ ಕಡೆ ತುಂಬ ಮಾಡ್ತಾರೆ. ಸೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈ ಕಡೆ ಸುಮಾರು 10ರಿಂದ 12 ಬೆಳ್ಳುಳ್ಳಿ ಸಿಪ್ಪೆನ ಸುಲಿಸ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ. ರೆಸಿಪಿ ತುಂಬ ಈಸಿ ಮತ್ತು ಬೇಗ ಮಾಡುವಂಥ ರೆಸಿಪಿ ಇದು. ಸೊ ನೀವು ಯಾರಾದರೂ ಟ್ರೈ ಮಾಡಿಲ್ಲ ಇದುವರೆಗೂ ಅಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ಫ್ಯಾನಾಗಿ ಹೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಬಳಸೋದ್ರಿಂದ ಸ್ವಲ್ಪ ಗ್ರೀನಿಶ್ ಕಲರ್ ಬರುತ್ತೆ. ನಿಮ್ಗೆ ಅಷ್ಟು ಗ್ರೀನಿಶ್ ಬೇಡ ಅಂತಂದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಹಾಗೆ ಫ್ರೈ ಮಾಡಿದಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಬಿಲ್ಲ, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ತರ್ತರಿಯಾಗಿ ರುಬ್ಬಬೇಕು ಅಂತ ಏನಿಲ್ಲ, ನುಣ್ಣಗೆ ಬೇಕಾದರೂ ರುಬ್ಕೊಳ್ಳಿ. ಹಾಗೆ ಶೇಂಗಾ ಕೂಡ ಸ್ವಲ್ಪ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಈ ಶೇಂಗಾ ಕೂಡ ಪೌಡರ್ ರೀತಿ ಬೇಕಾದರೂ ಮಾಡ್ಕೋಬೋದು ಅಥವಾ ತರಿ ತರಿಯಾಗಿ ಬೇಕಾದರೂ ಮಾಡ್ಕೋಬೋದು. ಸೊ ನಾನು ತರಿ ತರಿಯಾಗೆ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಪ್ರೋಸೆಸ್ಸು, ಜಾಸ್ತಿ ಏನು ಬೇಡ. ಇವಾಗ ನಾನು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಸೊ ಸ್ಟವ್ ಮೇಲೆ ಇದಕ್ಕೆ ಒಂಚೂರು ಎಣ್ಣೆ ಉಳಿದಿತ್ತು ಆ ಪ್ಯಾಕೆಟಲ್ಲಿ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಇದಾದಮೇಲೆ ಇನ್ನೊಂದು ಚೂರು ಎಣ್ಣೆ ಕೂಡ ಹಾಕೋತೀನಿ. ಈಗ ಶೇಂಗಾ ಸಾರಿಗೆ ಒಗ್ಗರಣೆ ರೆಡಿ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ಳೋದು. ಇನ್ನು ಕೆಲವರು ಜೀರಿಗೆನ ಕೂಡ ರುಬ್ಬಕ್ಕೆ ಹಾಕ್ತಾರೆ, ಹಾಗೆ ಹುಣಸೆಹಣ್ಣು ಕೂಡ ಹಾಕ್ತಾರೆ. ಸೊ ನಾವು ಹುಣಸೆಹಣ್ಣನ್ನ ಸಪ್ರೇಟಾಗಿ ಕಿವುಚಿ ಹುಣಸೆಹಣ್ಣು ರಸನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ, ಒಂದು ಅರ್ಧ ಈರುಳ್ಳಿ ಫ್ರೈ ಮಾಡೋದಕ್ಕೆ. ತುಂಬ ಕ್ವಿಕ್ಕಾಗಿ ಆಗುತ್ತೆ ಇದು ರೆಸಿಪಿ. ಸೊ ಯಾರು ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಸೊ ಮುದ್ದೆಗೆ ಮತ್ತು ರೈಸ್ಗೆಲ್ಲ ಇದು ಒಳ್ಳೆ ಕಾಂಬಿನೇಷನ್. ಸೊ ಇವಾಗ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ನಾನು ಇದಕ್ಕೆ ಅರಿಶಿನ ಪುಡಿ ಇವಾಗಲೇ ಹಾಕ್ತೀನಿ. ಸ್ವಲ್ಪ ಕಲರ್ ಸ್ವಲ್ಪ ಎನ್ಹಾನ್ಸ್ ಆಗಿ ಚೆನ್ನಾಗಿ ಬಿಡುತ್ತೆ ಕಲರು ಅಂದ್ಬಿಟ್ಟು. ಸೊ ಇವಾಗ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಇದಕ್ಕೆ ರುಬ್ಬಿಟ್ಟಿದ್ದೆ ನೋಡಿ, ತರ್ತರಿಯಾಗಿ ರುಬ್ಬಿದಂಥ ಮಸಾಲೆನ ಹಾಕ್ತೀನಿ. ಈ ಕಡೆ ನಾನು ಮೊದಲಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ. ಸೊ ನೀವು ಕ್ವಿಕ್ಕಾಗಿ ಮಾಡಬೇಕು ಅಂತಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸೊ 5 ಮಿನಿಟ್ಸ್ ಕೆಲಸನೂ ಅಲ್ಲ ಇದು. ಸೊ ಇವಾಗ ಮಸಾಲೆನೆಲ್ಲ ಹಾಕಿ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು ಅಂತ ಏನಿಲ್ಲ, ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿದರೆ ಸಾಕು.
ನಮ್ಮ ಯಜಮಾನ್ರಿಗೆ ಇವತ್ತಿನ ಲಂಚ್ ರೆಸಿಪಿ ತುಂಬ ಇಷ್ಟ ಆಯಿತು. ಸೊ ಹಾಗೆ ಅವರು ತುಂಬ ವರ್ಷ ಆಗಿತ್ತು ನಾನು ಶೇಂಗಾ ಸಾರೆಲ್ಲ ತಿಂದು ಅಂತ ಹೇಳಿದರು. ಸೊ ಅವರು ಊರ ಕಡೆ ಜಾಸ್ತಿ ಮಾಡ್ತಾರೆ ಇದು, ಬಟ್ ನಾನು ಇದನ್ನು ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು. ಈಗ ಮಸಾಲೆಗೆ ನೀರನ್ನ ಹಾಕಿದ್ದೀನಿ. ನಿಮಗೆ ಸಾರು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗೆ ನೀವು ಇಟ್ಕೋಬೋದು, ಅಂದರೆ ನೀರು ಕಮ್ಮಿ ಹಾಕ್ಬಿಟ್ಟು ಹಾಗೆ ಪೇಸ್ಟ್ ರೀತಿ ಕೂಡ ಮಾಡ್ಕೋಬೋದು ಶೇಂಗಾನ. ಸೊ ನಾನು ತುಂಬ ಗಟ್ಟಿ ಬೇಡ ಅಂದ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಈಗ ನಾನು ಪೌಡರ್ ಮಾಡ್ಕೊಂಡಿದ್ದೆ ನೋಡಿ, ತರ್ತರಿಯಾಗಿ ಕಡಲೆಕಾಯಿ ಬೀಜನ, ಅದನ್ನು ಹಾಕ್ತೀನಿ. ಮತ್ತು ಒಂಚೂರು ಕೂಡ ಅರಿಶಿನ ಪುಡಿ ಹಾಕಿದೆ, ಇನ್ನೊಂಚೂರು ಕಲರ್ ಎನ್ಹಾನ್ಸ್ ಆಗಲಿ ಅಂತ ಮತ್ತೊಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿ ಹಾಕಿ ಈಗ ತರ್ತರಿಯಾಗಿ ರುಬ್ಬಿದಂಥ ಶೇಂಗಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟ್ ಪೌಡ್ರ್ ಆಗಿಲ್ಲ, ಒಂದು ಮುಕ್ಕಾಲು ಭಾಗ ಪೌಡ್ರ್ ಆಗಿದೆ, ಒಂದು ಕಾಲು ಭಾಗ ಮಾತ್ರ ಹಾಗೇ ಇದೆ. ಸೊ ಇವಾಗ ಇದನ್ನು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿದ್ರೆ ಸಾರು ರೆಡಿ ಆಗುತ್ತೆ. ಇದು ಜಸ್ಟ್ ಒಂದು ಕುದಿ ಬರಬೇಕು ಅಷ್ಟೇ. ಸೊ ಸಾರು ಕನ್ಸಿಸ್ಟೆನ್ಸಿ ನಿಮಗೆ ಯಾವ ರೀತಿ ಬೇಕು ಅದ್ರ ಪ್ರಕಾರ ನೀವು ಇಟ್ಕೋಬೋದು. ಸೊ ನಾನು ಇದಕ್ಕೆ ಇನ್ನೊಂಚೂರು ಕೂಡ ನೀರು ಹಾಕ್ತೀನಿ, ಯಾಕಂದರೆ 2 ಟೈಮ್ಸ್ಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಮಾಡ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಹಾಕ್ತೀನಿ. ಸೊ ನಾನು ಟೊಮೆಟೊ ಏನು ಬಳಸ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ತೀನಿ. ಸೊ ಹುಣಸೆಹಣ್ಣು ರಸ ಹಾಕಬೇಕು, ಆವಾಗಲೇ ರುಚಿ ಚೆನ್ನಾಗಿರೋದು. ಸೊ ಫೈನಲಾಗಿ ಸಾರು ರೆಡಿ ಆಗಿದೆ. ಒಂದು ಕುದಿ ಬಂದರೆ ಸೊ ಇದನ್ನು ಸೈಡ್ಗೆ ಇಟ್ಬಿಡ್ತೀನಿ. ಸೊ ಇದು ಇವಾಗ ಕುದಿ ಬರ್ತಾ ಇದೆ. ಇದು ಮುದ್ದೆಗಂತೂ ಎಕ್ಸಲೆಂಟ್ ಕಾಂಬಿನೇಷನ್, ರೈಸ್ಗೂ ಕೂಡ ಅಷ್ಟೇ. ಸೊ ನೀವು ಯಾವತ್ತಾದರೂ ಕಡಲೆಕಾಯಿ ಚಟ್ನಿನ ನೀವು ಮುದ್ದೆ ಜೊತೆ ತಿಂದಿದ್ದೀರಾ ಇಲ್ವಾ ಗೊತ್ತಿಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ತಿನ್ನೋಕ್ಕೆ. ಸೊ ಫೈನಲಾಗಿ ಸಾರು ರೆಡಿ ಆಯಿತು, ಸೈಡ್ಗೆ ಇಟ್ಟಿದ್ದೀನಿ. ಈ ಕಡೆ ನಾನು ಬಜ್ಜಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೋತೀನಿ. ಎಷ್ಟು ಒಂದು ಆಲೂಗಡ್ಡೆನ ಪೀಲ್ ಮಾಡಿ ಇಟ್ಬಿಟ್ಟಿದ್ದೆ ಅರ್ಧ. ಸೊ ಹಂಗಾಗಿ ಅರ್ಧ ಪೀಲಾಗಿರೋದು ಹಾಗೆ ಇಡೋಕ್ಕಾಗಲ್ಲ, ಬ್ಲ್ಯಾಕ್ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಬಜ್ಜಿಗೆ ಹಾಕೋಣ ಅಂದ್ಬಿಟ್ಟು. ಸೊ ಬಜ್ಜಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಆಲೂಗಡ್ಡೆ ಹಾಕಿದ್ದಕ್ಕೂ ಏನೋ ಗೊತ್ತಿಲ್ಲ, ನಾರ್ಮಲಾಗಿ ಮಾಡೋದಕ್ಕಿಂತ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಅಕ್ಕಿ ಹಿಟ್ಟು ಕೂಡ ಹಾಕಿದ್ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಒಂದು ಆಲೂಗಡ್ಡೆ, ಒಂದು 4 ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ಇವತ್ತು ಎಲ್ಲರೂ ಮನೇಲಿರೋದ್ರಿಂದ ಎಲ್ಲರಿಗೂ ವೆರೈಟಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಮಳೆ ಕೂಡ ಬರ್ತಾ ಇದ್ದಿದ್ರಿಂದ ಬಜ್ಜಿ ಮಾಡಿದೆ ನಾನು. ಇವತ್ತಿನ ಲಂಚು ತುಂಬ ಲೇಟ್ ಆಯಿತು. ಸೊ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿದ್ದೀನಿ, ಅಡುಗೆ ಸೋಡಾ. ನಿಮ್ಗೆ ಬೇಕಾದರೆ ಹಾಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡ್ಕೋಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಅಷ್ಟು ಅಜ್ವಾಯಿನ್ ಹಾಕ್ತಾಯಿದ್ದೀನಿ, ಓಂಕಾಳು ಅಂತಾರಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಮೊದಲಿಗೆ, ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ತಾಯಿದ್ದೀನಿ. ತುಂಬ ತೆಳ್ಳಗೇನು ಕಲಿಸ್ತಾ ಇಲ್ಲ ನಾನು, ತುಂಬ ಗಟ್ಟಿಯಾಗಿ ಕೂಡ ಕಲಿಸ್ತಾ ಇಲ್ಲ, ಒಂದು ಮೀಡಿಯಮ್ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ಸೊ ಇದು ಫೈನಲಾಗಿ ಕಲಸಿದಾದಮೇಲೆ ಒಂದು ಸ್ವಲ್ಪ ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಆಮೇಲೆ ಮತ್ತೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಚೂರು ಕೂಡ ನೀರು ಹಾಕ್ತಾಯಿದ್ದೀನಿ.
ಈಗ ಮತ್ತೊಂದು ಸತಿ ಮಿಕ್ಸ್ ಮಾಡಿಕೊಂಡು ರೆಸ್ಟ್ ಮಾಡೋಕ್ಕೆ ಇಟ್ಬಿಡ್ತೀನಿ. ಅಲ್ಲಿ ತನಕ ಎಣ್ಣೆ ಕೂಡ ಕಾಯುತ್ತೆ ಅಂದ್ಬಿಟ್ಟು. ಸೊ ಎಣ್ಣೆ ಕಾಯೋ ಟೈಮಲ್ಲಿ ಇದು ಒಂದು ಸ್ವಲ್ಪ ರೆಸ್ಟ್ ಆಗುತ್ತೆ. ಇವಾಗ ಫೈನಲಾಗಿ ಎಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಸೊ ಫೈನಲಾಗಿ ನಾನು ಬಜ್ಜಿ ಹಾಕಬೇಕಾದ್ರೆ ಸ್ಪೂನಲ್ಲೇ ಹಾಕ್ತೀನಿ, ಕೈಯಲ್ಲೇನು ಹಾಕೋದಿಲ್ಲ. ಹಾಗೆ ನೆಕ್ಸ್ಟ್ ಇಲ್ಲಿ ಚಪಾತಿಗೆ ರೆಡಿ ಮಾಡ್ಕೋಬೇಕು. ಸೊ ಫೈನಲಾಗಿ ಈ ರೀತಿ ಕಾಣ್ತಾ ಇದೆ ನೋಡಿ. ಈಗ ಎಣ್ಣೆ ಹಾಕೋದಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ಇದು ಬಂದು ತುಂಬ ಹಳೆಯ ಪ್ಯಾನು, ಇದು ಬಿಸಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ. ಎಷ್ಟೇ ಹೊಸ ಪ್ಯಾನ್ ತೊಗೊಂಡ್ರು ನನಗೆ ಇದು ಏನೋ ಒಂಥರ ಕಂಫರ್ಟು. ಮತ್ತು ಇಂಡಕ್ಷನ್ ಸ್ಟವ್ ಎಲ್ಲ ಸಮ್ಟೈಮ್ಸ್ ಗ್ಯಾಸ್ ಖಾಲಿ ಆದಾಗ ಇಂಡಕ್ಷನ್ ಸ್ಟವಲ್ಲಿ ಅಡುಗೆ ಮಾಡ್ತೀನಲ್ಲ, ಆವಾಗ ಈ ಪ್ಯಾನ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ಇಂಡಕ್ಷನ್ ಸ್ಟವಲ್ಲಿ ಸೆನ್ಸ್ ಆಗುತ್ತೆ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಪ್ಯಾನಲ್ಲಿ ಒಂಚೂರು ನೀರಿದ್ದಿದ್ರಿಂದ ಸ್ವಲ್ಪ ಡ್ರೈ ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಚಪಾತಿ ಕೂಡ ಲಟ್ಸ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಚಪಾತಿಗೆ ನಮ್ಮ ಅಕ್ಕ ಮತ್ತು ಎಲ್ಲ ವೇಟ್ ಮಾಡ್ತಾಯಿದ್ದಾರೆ ಊಟ ಮಾಡೋಕ್ಕೆ. ನಾನು ಯೂಶ್ವಲಿ ಚಪಾತಿ ಎಲ್ಲ ಮಾಡ್ತೀನಿ ಅಂತಂದರೆ ಆಗಲೇ ಬಿಸಿ ಬಿಸಿ ಮಾಡಿ ಕೊಡ್ತೀನಿ. ನಾನು ತುಂಬ ರೇರು ಮಾಡಿಡೋದು. ಚಪಾತಿ ಆಗಲಿ ದೋಸೆ ಆಗಲಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರೋದು. ಸೊ ಹಾಗಾಗಿ ನಾನು ಅವಾಗ ಮಾಡಿ ಅವಾಗ ಕೊಡ್ತೀನಿ. ಇವಾಗ ಬಜ್ಜಿಗೆ ಎಷ್ಟು ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೀನಿ, ಕಡಲೆಕಾಯಿ ಎಣ್ಣೆನೇ ಹಾಕಿದ್ದೀನಿ. ಸೊ ಎಣ್ಣೆ ಕಾಯೋಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಇವಾಗ ಎಣ್ಣೆ ಒಂದು 10 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸಿದ್ದೀನಿ. ಈಗ ನಾನು ಸ್ಪೂನಲ್ಲಿ ಬಜ್ಜಿನ ಹಾಕೋತಾ ಇದ್ದೀನಿ. ಒಂದು ಕಡೆ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸಿ ರೆಡಿ ಆದರೆ ಚಪಾತಿ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ಸೊ ಇಮಿಡಿಯೇಟಾಗಿ ಮಾಡ್ಬೋದು. ನಾನು ಯೂಶ್ವಲಿ ಎಣ್ಣೆ ಎಲ್ಲ ಹಾಕಿ ಮಾಡಲ್ಲ, ತುಂಬ ರೇರ್ ಆ ಥರ ಮಾಡೋದು. ಸಮ್ಟೈಮ್ಸ್ ಡಬಲ್ ಲೇಯರ್ ಚಪಾತಿ ಮಾಡ್ತೀನಲ್ಲ, ಆವಾಗ ಮಾಡ್ತೀನಿ. ಈಗ ಫೈನಲಾಗಿ ಈ ಕಡೆ ಬಜ್ಜಿ ಎಲ್ಲ ಫ್ರೈ ಆಗಿ ರೆಡಿ ಆಗಿದೆ. ಅದನ್ನು ನಾನು ಈ ಸ್ಟ್ರೈನರಲ್ಲಿ ಹಾಕೋತಾ ಇದ್ದೀನಿ. ಕೆಳಗಡೆ ಒಂದು ನ್ಯೂಸ್ ಪೇಪರ್ ಇಟ್ಟಿದ್ದೀನಿ. ಸೊ ಎಣ್ಣೆ ಎಲ್ಲ ಸೋರಿದರೆ ಅದಕ್ಕೆ ಹಿಡಿಯುತ್ತೆ ಅಂತ. ಯೂಶ್ವಲಿ ಎಣ್ಣೆ ಅಷ್ಟು ಹಿಡಿಯೋದಿಲ್ಲ. ನಾನು ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಸ್ಟ್ರೈನ್ ಮಾಡಿಬಿಟ್ಟೆ ತೆಗಿತೀನಿ. ಇನ್ ಕೇಸ್ ಒಂದು 5% ಎಣ್ಣೆ ಏನಾದರೂ ಇದ್ದರೆ ಅದು ಕೂಡ ಕೆಳಗಡೆ ಇಳ್ಕೊಳ್ಳಿ ಅಂದ್ಬಿಟ್ಟು ಒಂದು ನ್ಯೂಸ್ ಪೇಪರ್ ಹಾಕಿದ್ದೀನಿ. ಫೈನಲಾಗಿ ನೋಡಿ ಈ ರೀತಿ ಆಗಿದೆ ಬಜ್ಜಿ, ತುಂಬ ಚೆನ್ನಾಗಾಗಿತ್ತು. ನೀವು ಆಲೂಗಡ್ಡೆ ಹಾಕಿ ಯಾವತ್ತೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡಿ, ನಿಮಗೂ ಟೇಸ್ಟ್ ಇಷ್ಟ ಆಗ್ಬೋದು. ಸೊ ಫೈನಲಾಗಿ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ಪ್ಲೇಟಿಂಗ್ ಮಾಡಿದ್ದೀನಿ. ತುಂಬ ಎಕ್ಸಲೆಂಟಾಗಿತ್ತು ತಿನ್ನೋಕ್ಕೆ. ಆ್ಯಕ್ಚುಲಿ ಪೂರಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬಜ್ಜಿನೂ ಎಣ್ಣೆ ಮತ್ತು ಪೂರಿನೂ ಎಣ್ಣೆ ಅಲ್ವಾ, ಹಾಗಾಗಿ ಬೇಡ ಅಂತ ಸ್ಕಿಪ್ ಮಾಡಿದೆ. ಈ ಕಡೆ ರೈಸ್ ಕೂಡ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. Shenga saaru, ರೈಸು ಮತ್ತು ಬಜ್ಜಿ ಎಕ್ಸಲೆಂಟ್ ಕಾಂಬಿನೇಷನ್ ಆಗಿತ್ತು. ಅಡುಗೆ ಮಾಡೋದು ಒಂದು ಟೆನ್ಷನ್ ಆಗಿರುತ್ತೆ ಲೇಡೀಸ್ಗೆ. ಸೊ ಯಾವಾಗೂ ತರಕಾರಿ ಕಟ್ ಮಾಡೋ ಪೇಷನ್ಸ್ ಇರೋದಿಲ್ಲ. ಸಮ್ಟೈಮ್ಸು ತರಕಾರಿ ಇರಲ್ಲ, ಬೇಳೆ ಸಾರೆಲ್ಲ ತಿಂದು ಬೇಜಾರಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಈ ರೆಸಿಪಿ ಮಾಡ್ಕೊಳ್ಳಿ, ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಹಪ್ಳನೋ ಬೋಂಡಾನೋ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ.
ಹಾಗೆ ಬೋಂಡ ಕೂಡ ಸಾಫ್ಟು, ಮೇಲ್ಗಡೆ ಲೇಯರ್ ಕ್ರಿಸ್ಪಿಯಾಗಿತ್ತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ. Until then, take care, bye.